ಅತಿಯನ್ನ ನನ್ನ ಮಗಳ ಮನಿಯಾಗ, ಅತಿಯನ್ನ ನನ್ನ ಮಗಳ ಮನಿಯಾಗ, ನಿಮ್ಮಪ್ಪ ಬಂದರ ಹೊರಗ, ಮಾತಂದ ಹೇಳುತ್ತೈತಲ್ಲ ನಿನಗ. ಅತಿಯನ್ನ ನನ್ನ ಮಗಳ ಮನಿಯಾಗ, ಅತಿಯನ್ನ ಐಸು ಮನಿಯಾಗ, ನಿಮ್ಮಪ್ಪ ಬಂದರ ಹೊರಗ, ಮಾತಂದ ಹೇಳುತ್ತೈತಲ್ಲ ನಿನಗ.
ಹುಟ್ಟ್ಯಾವ ಹೊಸ ತಳಿ, ಹೊಂಟೈತಿ ಮಳಿ ಬೆಳಿ.
ಕುತ್ತಿಗೆಗೆ ಬಂದೈತ ಪಾಪದ ಸಾಕಣೆ, ಹೊಂಟೈತಿ ಮಳಿ ಬೆಳೆ, ಕುತ್ತಿಗೆಗೆ ಬಂದೈತ ಪಾಪದ ಸಾಕಣೆ.
ಯವ್ವ ಮಗಳ ಅಂಜಲವ್ವ, ಎಲ್ಲಿದೆಯೋ ನಿನ್ನ ಅವನ್ ಪಿಂಡ್ರಿ ಮಗಳ? ಮುಂಜಾನೆ ಹೋದಾಕ ಇನ್ನ ಮನಿಗೆ ಹತ್ತಿಲ್ಲ ನಿನ್ನ ಅವನ. ಏ ತಮ್ಮ, ಏ ಅಣ್ಣ, ಏನಾರು ನನ್ನ ಮಗಳು ನೋಡ್ರಿ ಅಣ್ಣಪ್ಪ? ಏ ಹುಡುಗರ, ನನ್ನ ಮಗಳು ಏನಾರು ನೋಡ್ರಿನ? ಏ ಹುಡುಗಿ, ಏ ಹುಡುಗ, ನನ್ನ ಮಗಳು ನೋಡ್ರಿನ? ಅಲ್ಲ ಇವಣ, ಇವೇನ್ರಿ ನಟ್ ನಡು ಅಗಸಿಯಾಗ ಎರಡು ನಾಯಿ ಜೋತ್ ಬಿದ್ದಂಗ ಇಲ್ಲಿ ಬಿದ್ದಾವಲ್ರಿ ಇವು? ಅವನವನ ನಾಲ್ಕು ಗಾಡಿ ಮಧ್ಯೆ ನಡಿ ಸಂಸಾರ ಅವನವ್ ನಟ್ ನಡು ಅಗಸಿಗೆ ಬಂದ್ ನಿಂತಲ್ರಿ ಅಪ್ಪ. ಅದ್ರಾಗ ಅವನು ನಮ್ಮ ಕಾಲಕ್ಕೆ ನಾವು ಮದ್ವಿ ಆದಾಗ ನಮ್ಮ ಹೆಂಡ್ರ ಮಕ್ಕ ನಾವು ನೋಡ್ತಿರ್ಕಿಲ್ಲ ಮೂರ್ ಮೂರ್ ವರ್ಷ. ಅವನವ್ನು ಈಗ ನೋಡ್ರಿ, ನಾವು ನೆಟ್ ನೋಡ್ರಿ ಅದಾಗ ತೆಕ್ ಬರ್ಕೊಂಡ್ ನಿಂತಾವ. ಏ ಹುಡುಗರ, ಏ ಹುಡುಗ, ಸೈಡ್ ನಿಂದ್ರಿ ಅಪ್ಪ, ಇದು ಮರ್ಯಾದಸ್ತ್ರ ಹಾದು ಹಾದೈತಿ, ನಾವು ಸೈಡ್ ಸರ್ಬೇಕು.
ಹೋಗೋ ಮಾರ್ರೆ ಹೋಗ, ಚಿಲ್ಲರೆ ಇಲ್ಲಿ ಮುಂದೆ ಹೋಗ.
ಅಲ್ಲ ನನ್ನ ಮಂಗ್ಯ, ನನ್ನ ಮಕ್ಕಳ, ಈ ಕುಲ್ಕರಿಗೆ ಚಿಲ್ಲರ ಇಲ್ಲ ಅಂತಾರೆ ಮಕ್ಕಳ. ಏ ಮಂಗ್ಯ, ಸೈಡ್ ಸೈಡ್ ನಿಂದ್ರ ಮಂಗ್ಯ ನನ್ನ ಮಕ್ಕಳ.
ಮಾಮ, ಇವನು ನೀ ಪಿಂಡ್ರಿ ಮಗ ನಮಗ ಮಂಗ್ಯನ ಮಕ್ಕಳು ಅಂತ ನೋಡು ಮಾಮ ಅವ.
ಏ ಯಾವಲ್ಯಾವ ಸಿಕ್ಕ ಟೈಮ್ನ್ಯಾಗ ಸಮಾಧಾನ ಮಾಡ್ಕೋಬೇಕಂದ್ರ ಎಲ್ಲಿಂದ ಬರ್ತಿರೋ ಅವನವನು ಶಿವ ಪೂಜೆ ಒಳಗ್ ಕರಡಿ ಬಿಟ್ಟಂಗ. ಏ ಹೋಗೋ ಮರೆ ಹೋಗ, ತಲೆ ಕಟ್ಸಿಬೇಡ, ಸುಮ್ಮ ತಲೆ ಕಟ್ಸಿಬೇಡ ಹೋಗ.
ತಗೊಳಪ್ಪ, ಊರವ್ರು ನನಗೆ ಚಿಲ್ಲರ್ ಇಲ್ಲ ಅಂತಾರೆ. ಮಾಡ್ತಂತ ತಡಿಲೆ ನಿಮ್ಮವ್ರಲೇ ಅಡ್ಸಿಗಂಡ್ ಮಕ್ಕಳ್ರಿ, ಅವ್ನು ಮಾಡ್ತಂತ ತಡಿ. ಏ ನಿನ್ನ ಅವ್ನು ಪಿಂಡ್ರಿ ಮಗಳ ನನಗಂತೀಯ? ಏ ಪೊಲೀಸರು ಬಂದ್ರಲೇ, ಪೊಲೀಸರು ಬಂದ್ರೆ ಓಡ್ರಲೇ ನಿಮ್ಮವ್ರು ಓಡ್ರಲೇ.
ಯಪ್ಪ, ಇನ್ನೊಂದ್ ಸ್ವಲ್ಪ ಕೊಡ್ರಿ.
ಯಪ್ಪ, ನಾ ಏನು ಮಾಡಿಲ್ಲ. ಬೇಕಂದ್ರ ನಿನ್ನ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಾ ಏನು ಮಾಡಿಲ್ಲ ಅಣ್ಣ.
ತೆಗಿಯೋ ನಿಮ್ಮವನು ತೆಗಿ. ಆಣಿ ಮಾಡಿ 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 ಈ ನಮನೆ ಸಣ್ಣ ಮಾಡಿ ಇಟ್ಟಿ ನಾನು. ಅಲ್ಲ ಹಾಕಪ್ಪ ಡಾಕ್ಟರ್ ಮಗನ, ನಿನಗೆ ಮಣಿ ಕೊಟ್ಟು ಗೊತ್ತಪ್ಪ ನಾವ. ಇನ್ನ ಬಂದು 3 ದಿನ ಆಗಿಲ್ಲ ಮಗನ, ನನ್ನ ಮಗಳಿಗೆ ಸಣ್ಣಾಗಿ ಸಲಹೆ ಎರ್ಸಾಕತ್ತಿಲ್ಲ.
ತಪ್ಪು ತಿಳ್ಕೊಬೇಡ್ರಿ ಕುಲಕರ್ಣಿ ಅವ್ರ, ನಿಮ್ಮ ಮಗಳದ ಹೊಟ್ಟಿ ಕೆಟ್ಟೈತಿ ಅಂತೇಳಿ ಮುಂಜಾನೆ ಚರ್ಗಿ ತಗೊಂಡ ಕುಂತ ಕುಂತ ಎದ್ದು ಬರೋದ್ರಾಗ ಐತ್ಲ ಚಕ್ರ ಬಂದ್ ಬಿದ್ಬಿಟ್ಟಾಳ. ಅದನ್ನ ನಮ್ಮ ಮೆಟ್ಟಿನ ಆಶೆ ನೋಡಿ ಓಡೋಡಿ ಬಂದ ಕೇಸ್ ನಾನು ಮುಂದೆ ಹೇಳಿದ. ಅದಕ್ಕ ನಾನು ಮನಿ ಕೊಟ್ಟ ದೇವ್ರ ನೀವು ಅಂತದ್ರಾಗ ನಿಮ್ಮ ಮಗಳ ಜೀವ ಉಳಿಸ್ಬೇಕು ಅಂತೇಳಿ ಇಲ್ಲಿಂತ್ರ ಎದ್ದು ಬಿದ್ದು ಎದ್ದು ಬಿದ್ದು ಅಂತ ಓಡ್ಕೋತ ಬಂದು ಟ್ರೀಟ್ಮೆಂಟ್ ಕೊಡಕತ್ತೀನಿ. ಅಷ್ಟ್ರಾಗ ನೀವು ಬಂದ್ರ ನೋಡ್ರಿ.
ಯಾಕಪ್ಪ ಮಗನ ಡಾಕ್ಟ್ರ, ನನ್ನ ಮಗಳಿಗೆ ಮನ್ಯಾಗ ನಾಲ್ಕು ನಾಲ್ಕು ಪೈಖಾನೆ ಕಟ್ಸಿ ಯಾಕೆ ಹೊರಗೆ ಬರ್ತಾಳ? ಇರ್ಲಪ್ಪ ಡಾಕ್ಟ್ರ, ನನ್ನ ಮಗಳು ಅಪರಾಧಿ ಅನ್ನೋದು ಗೊತ್ತೈತೆ ನನಗ. ಯಾಕಪ್ಪ ಡಾಕ್ಟ್ರ, ನನ್ನ ಮಗಳ ಜೀವ ಉಳಿಸಿದಪ್ಪ, ಪುಣ್ಯ ಬರ್ಲಿಪ್ಪ, ಪುಣ್ಯ ಬರ್ಲಿ.
ಕುಲಕರ್ಣಿ ಅವ್ರ, ಜೀವ ಉಳಿಸೋದ ನಮ್ ಕರ್ತವ್ಯ ರೀ.
ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನು ನಡೆದಿಲ್ಲ. ಏನು ಮಾವ ತಂದಿ ಮಕ್ಕಳು ಏನೋ ಭಾಳ ವಿಚಾರ ಮಾಡ್ಕೊಂತ ನಿಂತಿರ್ಲ, ಏನೋ ವಾಕಿಂಗ್ ಮಾಡಕ್ ಕುಂತಿರ್ನ? ಆ ಹೋಗ್ಲಿ, ಇವು ಯಾರು ನಿಂತಾರಲ್ಲ, ಯಾರು ಇವ್ರ?
ಈಕಿ ನನ್ನ ಮಗಳು ಒಬ್ಬಳೇ ಒಬ್ಬಳ ಮಗಳು ಒಬ್ಬಾಕೆದಾಳ, ನನ್ನ ಮಗಳು ಅಂಜಲಿ ಅಂತ. ಇವರು ಏ ಬಾರೋ ಮಗನ ಡಾಕ್ಟರ್, ನೀವು ನಮ್ಮ ಊರಿಗೆ ಬಂದಿರ್ಬೋದು ಹೊಸದಾಗಿ ಡಾಕ್ಟರ್, MRP doctor ಅದ ನೀವು. ಇವ ನಮ್ಮ ಮನ್ಯಾಗ ಇದು ಇದು ಏನಪ್ಪಾ ಬಾಡಿಗೆ ಅದಾನ, ಹೌದಿಲ್ಲ ಮಗಳ? ಹಾ ಏನಪ್ಪಾ ಬಸ್ಯ, ನಿನ್ನ ಮೂರು ಸಾಮಾನು ಕೈ ಆಡ್ಕೊಂಡ್ ಬಂದಿಯಲ್ಲಪ್ಪ, ಎತ್ತ ಹೊಂಟಿ?
ನಿನ್ನಂತೆ ಕೊಡ್ ನಾಟ. ಅಲ್ಲೋ ಮಾವ, ಈ ಹಾಳಾದ KBR ಒಮ್ಮೆ ಸಿಂಗಲ್ಲ ಒಮ್ಮೆ ತ್ರಿಪೇಸ ಕೊಡೋದ್ರಿಂದ ನಮ್ಮದು ಗಿರ್ನಿ ಮೋಟ್ರನ್ನ ಸುಟ್ಟು ಹೋಗೈತೆ. ಅದಕ್ಕೆ ಕಟ್ಯಾಪ್ನಾರ ಕಾಮಿನ ಭಾರಿ ರಿಪೇರಿ ಮಾಡ್ತಾನಂತ ಅವನ ಹುಡುಕ್ಯಾಡಕತ್ತಾನ, ಎಲ್ಲಿ ಕಾಣುವ ಏನ ಬೇಕಾದಲ್ಲಿ ಅವನವ್ ನಟ್ಟು ಬೇಕಾದಲ್ಲಿ ಉದುರ್ಲಿ, ಅವನವ್ನು ಹುಡುಕ್ಯಾಡಿ ಕಾಲಾಡಿಸಿ ಕೈಯಾಡಿಸಿ ಹಾಕಿ ಬಿಗದು ಕೊಡ್ತಾನ. ಅದಕ್ಕೆ ರಿಪೇರಿ ಮಾಡ್ಸಕ್ ಬಂದ ಮಾವ.
ಏನ್ ಮಾಡುದು ಬಸ್ಯ, ನಿಂದು ಸಾಂದೈತೆ, ಅದಕ್ಕ ಬೀಸ್ ಬೀಸ್ ಸುಟ್ಟಿರ್ಬೇಕಲ್ಲ. ಹೆಂಗೋ ಡಾಕ್ಟ್ರ?
ಹೌದ್ ನೋಡ್ರಿ ಕುಲಕರ್ಣಿ ಅವ್ರ, ನಿಮ್ಮ ಮಾತು ಕರೆ ಐತೆ.
ಡ್ಯಾಡಿ ಬೀಸೋದೇನೋ ಸರಿ, ಆದ್ರೆ ನೀ ಸಾಂದು ಇಂತ ದೊಡ್ಡದು ಹಿಂಗೆಲ್ಲ ಮಾತಾಡ್ಕೋಬಾರ್ದು ನೀನು. ಆಟಗೊಂದು ದೀಪ ದೀಪ ಇಟ್ಟಂಗೆ ಯಾಕೆ ಮಾತಾಡ್ತೀಯಪ್ಪ ನೀನು?
ಅಷ್ಟು ಗೊತ್ತಾಗ್ಲಿಲ್ಲ ನಿನ್ಗ?
ಏನದು?
ನಿಮ್ಮ ಅಪ್ಪ ಹೇಳಿದ್ದ ಸಣ್ಣದಂದ್ರ ಜ್ವಾಳ, ದೊಡ್ಡದಂದ್ರ ಗೊಂಜಾಳ.
ಹಾ, ಮೊದಲೇ ಒಡ ತಿಗಣಿ ಅಂತಾನೆ. ನಿಮ್ಗೆಲ್ಲ ಕಂಡು ಸಂಗತಿ ಮಾತಾಡ್ಕೋಬೇಡ್ರಿ. ಯಾಕೆ ಗೊತ್ತದ? ನಾ ಇನ್ನೂ ಸಣ್ಣ ಕದೀನಿ, ಅಷ್ಟೆಲ್ಲ ಗೊತ್ತಾಗುದಿಲ್ಲ.
ಹೌದು ಬಿಡ, ಅದ್ರಾಗೇನೈತೆ.
ಚಪ್ಪಲ್ ತಗೋ, ಚಪ್ಪಲ್ದ ಮಾರ ಬಡಿ ನನ್ನ.
ಸಣ್ಣ ಪಾಪ
ಅಲ್ಲ, ಕೈ ಹಿಂಗ್ ಮಾಡಬಾರ್ದು, ಮೆಟ್ಲು ಮೆಟ್ಲು ಹೊಡಿಬೇಕು ನಾನು.
ಸಣ್ಣ ಪಾಪ ಸಣ್ಣ ಪಾಪ.
ನಾ ಸಣ್ಣ ಪಾಪ ಅದಕ್ಕ ಮೆಟ್ಲು ಹೊಡಿ ನನ್ನ.
ಹೌದ್ರಿ ಬಸವರ, ಕರೆಂಟ್ ಇಲ್ಲ ಅಂದ್ರೆ ಹೆಂಗ ಮಾಡ್ತೀರಿ?
ನಿನ್ನ ಈಗ
ಅಲ್ಲ, ಕರೆಂಟ್ ಹೋದ್ರೂ ಬಿಡು ಮಗ ಅಲ್ಲ. ಇಂಥ ಹುಡುಗಿ ನಾನು ಗಿರ್ನಿಗೆ ಬಂದೈತೆ ಅಂದ್ರ ಅವನವನು ಜನ್ರೇಟ್ ಹಚ್ಚಿ ಚಾಲೂ ಮಾಡ್ತಾನೆ. ಜನ್ರೇಟ್ ಹಚ್ಚಿ ಅಷ್ಟು ಸುಲಭ ತಿಳಿಬ್ಯಾಡ್ರಿ ಬಸ್ಯಣ್ಣ.
ನೋಡ್ಪಾ ಬಸ್ಯ, ಸಿಕ್ ಸಿಕ್ ಟೈಮ್ನಾಗ ಸಿಕ್ಕಂಗ ಬೀಸಿದೆ ಅಂದ್ರ 3 ದಿವ್ಸ ಬರುದು ಗಿರಣಿ, 2 ದಿವ್ಸ ಬರುದಿಲ್ಲ.
ನಿಮ್ಮ ಮಾತು ಕರೆ ಐತ್ ನೋಡ್ರಿ ಕುಲಕರ್ಣಿ ಅವ್ರ.
ಏ ಮಾವ, ಅಲ್ಲ ನೋಡಾಕ ಏನೋ ಚಂದ ಅದಾನಂತ ಏನಾರ ತಿಳ್ಕೊಂಡ ನಿನ್ನ ಮಗಳು ನಿನ್ ಕೊಟ್ಟು ಮದ್ವಿ ಮಾಡ್ಬೇಕನ್ನೋ ವಿಚಾರ ಮಾಡಿದೆ ಅಂದ್ರ ನಿನ್ನ ಹೆಣ ಗೂಟಕ್ಕೆ ಬಿಗದ, ನಿನ್ನ ಹೆಣ ಗೂಟಕ್ಕೆ ಬಿಗದ ಹುಡುಗಿನ ಆರಿಸ್ಕೊಂಡೋಗ್ತೀನಿ ಮಾವ, ಹುಡುಗಿನ ಆರಿಸ್ಕೊಂಡೋಗ್ತೀನಿ.
ಏನ್ ಹುಟ್ಟಿದ್ವ ನನ್ನ ಮಗಳು ನೀ?
ನೀ ಏನ್ ಮಾಡಿದಿ? ಗೊಣ್ಣಿ ಬಂದೇಳಿ ಕೊಟ್ಟಿಲ್ಲ, ಲುಂಗಿ ಕೊಟ್ಟು ಒರೆಸ್ಕೊಂಡೆ. ನಂದೇನ್ ತಪ್ಪೈತಿ? ಹ್ಞೂ, ಯಾಕದ ಸರಿ?
ಕುಲಕರ್ಣಿ ಅವ್ರ, ನಿಮ್ಮ
ಯಾಕೆ ಮಾವ ಹಿಂಗ ಯಾಕೆ ನಿಂತಿ? ಬಿದ್ರದ ಗೊಂಬೆ ನಿಂತಂಗ ಏನಾಯ್ತು ನಿನಗ? ಹಿಂಗ ನಿಂದ್ರಿ. ಆ ಬಾರಿ ಮಸ್ತ್.
ಯವ್ವ ಮಗಳ ಅಂಜಲಿಯವ್ವ, ನಿನ್ ಮಗ ಇತ್ತಿತ್ಲಾಗಿ ಅವ ಅಲ್ಲಿ ಹರಿಗಾಡ್ದು ಭಾಳ ಆಗತ್ತ. ಏಡ್ಸ, BP, sugar, ಗುದ್ದವನ ಬ್ಯಾಣಿ ಎಲ್ಲ ಬಂದು ನಿಮ್ಮ ಅವಾಗ ಒಕ್ಕರ್ಸ್ಕೊಂಡವು. ಅಪ್ಪ ಏ ಡಾಕ್ಟ್ರ, ಸ್ವಲ್ಪ ಚಂದ ಚೆಕ್ ಮಾಡಪ್ಪ ನನ್ನ ಹಳೆಯನ.
ಮೊನ್ನೆ ಅವನು ಇಷ್ಟು ಚೆಕ್ ಮಾಡ್ಸ್ಕೊಂಡ್ ನಾವು.
ಅದ್ಯಾಕ್ ಚಿಂತೆ ಮಾಡ್ತೀರಿ? ಸರಿ ಮಾಡಕ್ ಇರ್ಬೇಕಾರ.
ಏ ಮಾವ, ನೀ ಹೇಳುದೆಲ್ಲ ಗುದ್ದೋಣ ಬ್ಯಾನಿ ಬಂದದ ಕರೆ ಐತ್. ನನಗ ಔಷಧ ಕೊಡುದು ಈ ಅಂಜಲಿ ಅಂತ ಕೈತೆ. ಡಾಕ್ಟ್ರ ನಿಂದೇನು ಕೆಲಸ ಇಲ್ಲ, ರೈಟ್ ಹೇಳಿ. ಆಕಿ ಕೊಡ್ತಾಳ, ನಾ ತಗೋತಾನೆ.
ನೋಡ್ ಬಸ್ಯ, ಅಂಜಲಿ ಆಯುರ್ವೇದ ಔಷಧಕ್ಕಿಂತ ನಾನು ಇಂಗ್ಲಿಷ್ ಮೆಡಿಸಿನ್ ತಗೊಂಡ್ ನೋಡು, ಫುಲ್ ಪವರ್ ಐತೆ.
ಯಪ್ಪ, ನನಗೆ ಇಂಗ್ಲೀಷ್ ಕೂಗಾಡ್ ಮಾಡೋದು ಬೇಡ.
ನೋಡಪ್ಪ.
ನಮಗ ಸೈಲೆಂಟ್ ಆಗಿ ಅಂಜಲಿ ಕೊಡ್ತಾಳ, ನಾ ತಗೋತಾನೆ. ಅದಕ್ಕೆ ನಮಗ ಆರಾಮ ಆಕತೆ. ನನಗ ನಂಬಿಕೆ ಐತೆ ಆಕೆ ಔಷಧ ಮ್ಯಾಲ.
ಇವ ನಮ್ಮ ಹಳೆ ಮಾವ.
ಮಾವ.
ಆ ಹೊಸ ಮಾವ, ನೀ ನಮ್ಮಪ್ಪ, ನಾನು ನಿನ್ನ ಮಗಳು ಅಲ್ಲ, ನೀ ಊರ್ ಮಿಂಡ್ರಿ ಮಗ.
ನಾನು, ನೀನು ಪೆಂಡ್ರಿ ಮಗಳು. ಅಲ್ಲ ನಿನ್ನ ಅವನ.
ಇಷ್ಟೇ ಇಷ್ಟೇ ನಂಗೆ ಮತ್ತೆ ನಾಟಕ ಅಂದ್ರೆ ಎಲ್ಲರೂ ಬರೋ ನೋಡಕ.
ಯಾರ್ಯಾರು ಬರ್ತಾರೋ ಮರ ಈ ಮನೆ.
ನೋಡಪ್ಪ ಬಸ್ಯ, ನೀ ಇಂಗ್ಲೀಷ್ ಮೆಡಿಸಿನ್ ತಗೋ, ಇಲ್ಲಿಕ್ ನನ್ನ ಮಗಳ ಕೊಡ್ತಾಳ ಆಯುರ್ವೇದಿಕ್ನಾರ ತಗೋ. ಒಟ್ನ್ಯಾಗ ನೀ ಬೆಳಕಾಗೋದು ಆರಾಮಾಗ. ಯಾಕಂದ್ರೆ ನನ್ನ ಮಗಳು ಕೊಟ್ಟು ನಿನಗ ಮದುವೆ ಮಾಡೋದ್ರೆ ಒಟ್ನ್ಯಾಗ ನೀ ಆರಾಮಾಗ.
ಯಪ್ಪ, ನೀ ಮನಿಗ್ ನಡಿ, ನಾ ಬಸವಂಗ ಆಯುರ್ವೇದಿಕ ಔಷಧಿ ಗಿಡಮೂಲಿಕೆ ಸೊಪ್ಪಿಲ್ಲ ಅವನ್ನೆಲ್ಲ ತೋರಿಸಿ ಬರ್ತೀನಿ. ನೀ ಮನಿಗ್ ನಡಿ, ನಾ ಆಮೇಲೆ ಬರ್ತೀನಿ ನಡಿ.
ಏ ನಿನ್ನ ಅವನ, ಅಲ ನಿನ್ನವನು, ಅಲ ನಿನ್ನವನು, ಅಲ ನಿನ್ನವನು, ಕೊಂದಿವ ನಿನ್ನವನು, ಕೊಂದಿ ನನ್ನ.
ಯಾಕೋ ನಿಮ್ಮ ಅಪ್ಪನ? ನಿಮ್ಮ ಅಪ್ಪನ
ಯಾವ ಇವೆಲ್ಲ?
ಇರೋ ನಿಮ್ಮ ಅಪ್ಪ ಒಬ್ಬದನ್ನ.
ನೀನ ನಿಮ್ಮ ಅಪ್ಪನ?
ಹಾ
ಅವ ಸುಣ್ಣಾಳ ಕಡ್ಡಿ ಆಡ್ಸೋ, ಸುಣ್ಣಾಳ ಕಡ್ಡಿದ.
My God, she I may so sad.
ಹಾ
ಇಲ್ಲಿ ಮುಂದ್ ಕುಂದ್ರ ನನ್ನ ಅಪ್ಪಗಳು ಅಂತ ನಾ ತಿಳ್ಕೊಂಡಿದ್ದೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ಮ ದೇಶ.
ಇದು ನಮ್ ಜನ ಹುರ್ರಿ ಚಪ್ಪಾಳೆ. ಆದ್ರೆ ಇವತ್ತು ಗೊತ್ತಾತ, ಇವತ್ತು ಗೊತ್ತಾತನಲ್ಲ ಈ ಒಬ್ಬನ ಅಪ್ಪದನ ಅಂತ ಹೇಳಿ ಬಹಳ ಫೀಲ್
ನೀ ಹಿಂಗ ಅಪ್ಪಗಳ ಅಂದ್ರೆ ಎದ್ದು ಮನೆಗೆ ಹೋಗ್ತಾರ, ಮಾವಗಳ ಅಂದ್ರೆ ಕುಂದಿರ್ತಾರ.
ಇವ ಮಗಳ ನಿನ್ನವನು ಮುಂಜಾನೆ ಒಂದ್ ಮುಂಜಾನೆ ಬಂದಿ.
ಆತ್ ನನ್. ಆ
ಈ ಮುದುಕ್ ನಿಮ್ಮ ಅಪ್ಪ ಮನ್ಯಾಗ ಅದಾನೋ ಇಲ್ಲ ಅನ್ನೋದು ನೀಟಾರ ಗೊತ್ತೈತೆ ನಿನ್ನವನ? ಆ ನಿನ್ನವನ ಸುಡಗಾಡಕ್ ಏನ ಇಲ್ಲ ಮಾಡಿ ಹೊಟ್ಟಿ ಕೂಳು ಹಾಕಲ್ಲ. ನಡಿಯ ನಿನ್ನವನ ಮನೆ ನಡಿಯ.
ಯಪ್ಪ ತಾಯಿ ನಿಮ್ಮ ಸರಿ ಬಿಟ್ರೆ ಕರ ಕರ ಬರ್ತಾನೆ ನಿಮ್ಮ ಮಗ ನನ್ನ. ಯಪ್ಪ, ನಂಗೆ ನಮ್ಮ ಅಪ್ಪನ ಮಾವ ಬದನ ನಾಳೆ ಹೋಗಿ ಹೆಚ್ಚು ಕಡಿಮೆ ಯಾಕಂದ್ರೆ ನಾ ಯಾರಿಗೆ ಮಾವುಗಳು ಅನ್ಬೇಕು? ಆ ನಿನಗ ನೀ ನಮ್ಮ ಅಣ್ಣದಂಗೆಪ್ಪ ಒಟ್ಟವಲ್ಲನ. ನಾ ಯಾರಿಗೆ ಮಾವ ಅನ್ಯೋ? ಹೇಳಪ್ಪ ಹೇಳು.
ಮುಚ್ಚ ನಿನ್ನವನು ಬಾಯ್ ಮುಚ್ಚ.
ಬಾಯಿ ಮುಚ್ಚಂದಲ್ಲ.
ನಿಂದ ನಂದಲ್ಲಿ ನಿಂದ ಮುಚ್ಚ ನಿನ್ನವನ. ಅವನವನ ಜರ್ಸಿ ಹಾಕು ತಗಲಂಗ್ ಬಾಯ್. ಸರಿ ನೀವು ಸರಿ ನಡಿ ಮನೆಗೆ.
ಮಾಮ ಬಾಯ್ ಬ್ಯಾಂಡ್ ಬಟ್ಟೆ ಹಾಕೊಂಡು ಇಲ್ಲ, ನನಗೆ ಯಾಕೋ ಡೌಟ್ ಐತೆ. ಅದಕ್ಕಂದೆ ನಮ್ಮ ಮಾವ ಇಲ್ಲಾರ್ದಾಗ ಬಾ, ನಮ್ಮಪ್ಪ ಇಲ್ಲಾರ್ದಾಗ ಬಾ, ಗಿಡಮೂಲಿಕೆ ಔಷಧಿ, ಆಯುರ್ವೇದ ಸೊಪ್ಪು ಇವಾಗೆಲ್ಲ ತೋರಿಸ್ತೀನಿ. ಆದ್ರೆ ಈಗ ಹೋಗ್ತೀನಿ ಮನೆಗೆ ಅಮ್ಮಮ್ಮ, ಮತ್ತೆ ಬರ್ತೀನಿ. ಟಾಟಾ.
ಮವನಿನ ಮಗಳ ಕುಮಾರಿ ಪೀಸ.
This is my house. I'm going to city. Where is my lady? Tomorrow is my city. This is S.
ಯಾವ ಇವೆಲ್ಲ?
Only for this. Times what is the choice? What do you mean?
Choice ಬೇಕಂತ ನೋಡಿ, ಚಾಯ್ಸ್ ಹಾಕಿಗೆ ಚಾಯ್ಸ್ ತಂದು ಕೊಡ್ರಪ್ಪ.
ಏ
ನಾನು ನಿನ್ನ ಬಾಯಲ್ಲಿ ಮಾತಾಡ್ತೀನಿ, ನಿನ್ ಕೇಳತ್ತೀನಿ.
ಹಾ,
ಯಾವ್ದು ಬೇಕು?
ನನಗೆ ಯಾವುದು ಬೇಡ,
ಏ ನಿನ್ನ ಅವನ, ಏ ನಿನ್ನ ಅವನ, ನೀ ಹೊಟ್ಟು ಮುಂದ, ನೀ ಹೊಟ್ಟು ಮುಂದೆ ನಿನ್ ಡೆಲಿವರಿ ಮಾಡಿಸೋ ಚಿನ್ನದಕ್ಕಿದ್ಲನ?
ನಿಮ್ಮ ಅಪ್ಪಗೆ ಬೇಕು ನೋಡು ಚಾಯ್ಸ್.
ಅಲ್ಲ, ಚಿಂಪಾಂಜಿ ಕಿತ್ಲು.
ಹಾ, ಯಾರ ಚಿಂಪಂದೆ?
ಚಿಂಪಾಂಜಿ ಅನಿಲ ಲವರ್ ಇದ್ಲು.
ಆಮೇಲೆ ಪಾಪಿಯ ನೀ ಪಾಪಿಯ
ಅತ್ತೆ ಹಾಕು, ಇದನ್ನ ಹಾಕ ಉಳ್ಳು ಒಲಿ. ಅದಕ್ಕ ನೀ ಅಂದ್ರೆ ಆಗ್ಬಾರ್ದು ನನಗೆ. ಯಾಕ
ನಡಿಯ ನಿನ್ನ ನಡಿ. ಇಲ್ಲಿ ಮುಂದೆ ಬಂದು ತುಡುಗರು ಸುಮಾರು ಬಾಳದಾರ,
ಹೌದಾ?
ತುಂಬಿದ ಕೊಡಕ ಹಾಳಾಗಿತ್ತಾರ. ನಡಿಯ ನಿನ್ನ ನಡಿ, ಹೋಗು ನಡಿಯಣ್ಣ.
ನೀವೆಲ್ಲರೂ ಬಾಳ ಸುಮಾರು ಅದ್ರಿ.
ಹಾ
ಮತ್ತೆ ಹೇಳತ್ತಾನ ನಮ್ಮಪ್ಪ ಹಂಗ ಅವ್ರ ಹಂಗ ನಾವೆಲ್ಲ ಹಿಂಗೆ.
ಹಾ ನಡಿ ಹೋಗು ನಡಿ.
ನಡಿ ಮನೆಗೆ ಹೋಗೋಣ.
ಬಶ, ಅಂಜಲಿ ನಿನಗೇನೋ ಒಂದು ಮಾತು ಹೇಳುವದ್ಲ.
ನಿನ್ನ ಮರ್ಡರ್ ಮಾಡ್ಬೇಕಂತ ಆಮೇಲೆ ನಾನು ಮದುವೆ ಮಾಡ್ತಾಳಂತ ಹೆಂಗ್ ಮಾಡ್ಲಿ?
ಬಶ, ನನಗೂ ಅಂಜಲಿ ಹೋಗುವಾಗ ನನಗೂ ಒಂದು ಮಾತು ಹೇಳಿದಾಳ.
ಏನ್ ಹೇಳಿದಪ್ಪ ಆಕಿ ಬುಬ್ಬಿಡಿ?
ನನ್ ಜೊತೆ ಇದ್ರಾಕಿ ನಿನಗೇನೋ ಬ್ಯಾಡಿಗೆ ಮೆಣಸಿನ್ಕಾಯಿ ಇದ್ದಂಗ ಆಗತ್ತಂತ, ಹೌದಾ?
ಯಪ್ಪ, ಬ್ಯಾಡಿಗೆ ಮೆಣಸಿನ ಯಾಕ ಪಕ್ಕ ಮಾಡಿಗೆ ನೀ ಮಾಡಿಗ್ಯಾರ ಮೆಣಸಿನ್ಕಾಯಿನೇ ಇಟ್ಟಂಗಾಗೈತೆ. ನಮ್ಮದು ನಮ್ಮದ ನೆಂಬಲಂತ ಕಾಲಿದ ಅಲ್ಲ. ಏಳು ಹೆಣ್ಣಿನಿಂದ ವಿದ್ ನಡೆದ ಗುದ್ದು ಸೇರ್ಯಾವ ಅಂತದ್ರೊಳಗ ಏನಮ್ಮ ದೊಡ್ಡದಿದ?
ಹೌದ್ ನೋಡ್ ಬಶ, ಬಲ್ಲವ್ರು ಹೇಳಿದ್ದು ನೋಡು, ಹೆಣ್ಣಿನಿಂದ ಬಿದ್ದವರು ತಿಪ್ಪಿ ಒಳಗ್ ಬಿದ್ದವರು ಎರಡು ಒಂದ ಅಂತ ಹೇಳ್ಯಾರ. ಗೊತ್ತಾಯ್ತು ಎಲ್ಲೋ ನಿಂಗ?
ಹೌದಲೇ ಸತ್ಯ. ಆ ದೇವ್ರ ಮೊದಲ ಗಂಡ ಸೃಷ್ಟಿ ಮ್ಯಾಲ ಸೃಷ್ಟಿ ಮಾಡಿ ಭೂಮಿ ಮ್ಯಾಲ ಬಿಟ್ಟು ಕೂಡಲೇ ಬದುಕಕ್ಕಾಗ್ಲಿಲ್ಲಂತ. ಮತ್ತ ದೇವ್ರು ಒಳ್ಳೆ ವಿಚಾರ ಮಾಡಿ ಕಾಮ ಎಂಬ ಕೌತುಕನಿಟ್ಟಾಗ ಸಟ್ಟದ ಹೋಗುತ್ತಿರು ನಮ್ಮ ಗಂಡ ಜಾತಿ ಬದುಕಲಿಕ್ಕೆ ಹತ್ತಿದಲ್ಲ ಅಂತ ನೋಡಪ್ಪ. ಅದ ಈ ಹೆಣ್ಣಿನ ಮರ್ಮ.
ಹೌದ್ ನೋಡ್ ಬಶ, ಎಲ್ಲ ಹೆಣ್ಣಿನ ಹಣಿ ಮ್ಯಾಲೂ ಒಂದೊಂದ್ ಗಂಡಿನ ಹೆಸರು ಬರ್ದಿರ್ತಾನಂತ ದೇವ್ರ. ಈ ಅಂಜಲಿ ಹಣಿ ಬರ್ದಾಗ ನನ್ನ ಹೆಸರ ಇಲ್ಲ ಅಂದ್ರೆ ನಿನ್ನ ಹೆಸರ ಬರ್ದಿರ್ಬೇಕು.
ನನ್ನ ಹೆಸರು ಓಕೆಪ್ಪ, ನಡಬರಕ್ ನಿನ್ನ ಹೆಸರು ಯಾಕೆ?
ಹೇಗಾದ್ರೂ ಮಾಡಿ ಅಂಜಲಿ ಮುಂದೆ ಈ ಬಸ್ಯಾನ್ ಬಗ್ಗೆ ಇಲ್ಲ ಸಲದ ಮಾತು ಹೇಳಿ ನಾ ಸಾಯೋ ಮಠ ಅಂಜಲಿ ಗಂಡನಾಗೆ ಸಾಯ್ಬೇಕಷ್ಟ.
ಏನಪ್ಪಾ ಸತ್ಯ, ನನ್ನ ಮಾತಿಗೇನ ಸತ್ತ ಹೋದೆನಾ?
ನಾಯ ಸಾಯ್ಲಿ ಬಸ್ಯ, ನಿನ್ನ ಸ್ನೇಹಿತನಾಗಿ ಅಂಜಲಿಗೂ ನಿನಗೂ ಮದುವೆ ಮಾಡುದ ನನ್ನ ಗುರಿ.
ಬ್ಯಾಡಪ್ಪ ಬಸ್ಯ ಬ್ಯಾಡ. ಗುರಿ ಅಂತೇಳಿ ಗುಂಡಿ ತೋಡು ಮಂದ್ಯ ಭಾಳ ಐತಿ ನಮ್ಮ ಊರಾಗ. ಕೂಡ್ಸಾವ್ರ ಕಡಿಮೆ, ಕೆಡಸಾವ್ರ ಭಾಳ ಅದಾರ ನಮ್ಮ ಈ ಊರಾಗ. ಕೆಡಿಸಿ ಮಣ್ಣು ಪಾಲು ಮಾಡು ಮಂದಿ ಭಾಳ ಐತೆ. ಬ್ಯಾಡಪ್ಪ, ನಡಿ ಮನಿಗೆ ಹೋಗೋಣ ಬಾಯಿನ.
ಹೌದು ನೋಡ್ ಬಸ್ಯ, ಮಾರಿ ನೋಡಿ ನಕ್ಕಾಕಿ ಸಿಗುದಿಲ್ಲ ಗೆಳೆಯ, ಅಣ್ಣ ನೀ ನೋಡಬೇಡ, ಚಂದ ನೀ ನೋಡಬೇಡ, ಮಾರಿ ನೋಡಿ ನಕ್ಕಾಕಿ ಸಿಗುದಿಲ್ಲ ಗೆಳೆಯ.